ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಆ, ಕೃತಕ ಬುದ್ಧಿಮತ್ತೆ ಅಂದ್ರೆ ಎ ಐ ಬಗ್ಗೆ.
ಹೌದು.
ಇದು ನಮ್ಮ ದಿನನಿತ್ಯದ ಡಿಜಿಟಲ್ ಜೀವನದಲ್ಲಿ ಹೇಗೆ ಎಲ್ಲೆಡೆ ಇದೆ ಅನ್ನೋದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಈಗ ನೋಡಿ, ನಮ್ಮ ಮೊಬೈಲ್ ಫೋನ್ಗಳಲ್ಲೇ ಎಷ್ಟೊಂದು ಅಪ್ಲಿಕೇಶನ್ಗಳಿವೆ, ಅಲ್ಲೆಲ್ಲ ಎ ಐ ಇದೆ.
ಹೌದು.
ಫೇಸ್ ಆ್ಯಪ್ ಗೊತ್ತಲ್ಲ, ಫೋಟೋ ಎಡಿಟ್ ಮಾಡೋಕೆ?
ಹ್ಮ್ ಹ್ಮ್
ಅದು ಎ ಐ ಬಳಸುತ್ತೆ. ಆಮೇಲೆ ಕ್ಲಿಯೋ ಅಂತ ಒಂದು ಆ್ಯಪ್ ಇದೆ, ಖರ್ಚು ವೆಚ್ಚ ನೋಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ.
ಓ ಹೌದಾ?
ವಿದ್ಯಾರ್ಥಿಗಳಿಗೆ ಸೊಕ್ರೆಟಿಕ್ ಅಂತ. ಹೀಗೆ ತುಂಬಾ ಉದಾಹರಣೆಗಳು. ಅಷ್ಟೇ ಅಲ್ಲ, ಡಾಲಿ ತರಹದ ಸಿಸ್ಟಮ್ಸ್ ನಾವು ಟೆಕ್ಸ್ಟ್ ಕೊಟ್ರೆ ಚಿತ್ರನೇ ರಚಿಸಿಕೊಡುತ್ತೆ.
ಹೌದು ಹೌದು. ಅಂದ್ರೆ ಇದು ಕೇವಲ ನಮ್ಮ ವೈಯಕ್ತಿಕ ಬಳಕೆಗೆ ಮಾತ್ರ ಸೀಮಿತವಾಗಿಲ್ಲ ಅಲ್ವಾ? ವ್ಯಾಪಾರದಲ್ಲೂ ಇದರ ಪಾತ್ರ ದೊಡ್ಡದಿದೆ ಅಂತ ನಮ್ಮ ಮೂಲಗಳು ಹೇಳ್ತಿವೆ.
ಹೌದು, ಖಂಡಿತವಾಗಿಯೂ. ಇ ಕಾಮರ್ಸ್ನಲ್ಲಂತೂ ತುಂಬಾನೇ ಇದೆ.
ಹೇಗೆ? ಸ್ವಲ್ಪ ವಿವರಿಸ್ತೀರಾ?
ಈಗ ಶಾಪಿಫೈ ಮ್ಯಾಜಿಕ್ ಅಂತ ಇದೆಯಲ್ಲ, ಅದು ಗ್ರಾಹಕರಿಗೆ ತಕ್ಕಂತೆ ಆ, ಶಿಫಾರಸುಗಳನ್ನ ಕೊಡುತ್ತೆ.
ಓಕೆ, ವೈಯಕ್ತಿಕವಾದ ಶಿಫಾರಸುಗಳು.
ಹೌದು. ಅಷ್ಟೇ ಅಲ್ಲ, ಆನ್ಲೈನ್ ವಂಚನೆಗಳನ್ನು ಪತ್ತೆ ಹಚ್ಚೋದು, ಸ್ಟಾಕ್ ನಿರ್ವಹಣೆ ಅಂದ್ರೆ ಇನ್ವೆಂಟ್ರಿ ಮ್ಯಾನೇಜ್ಮೆಂಟ್, ಅದನ್ನೂ ಸುಧಾರಿಸುತ್ತೆ.
ಹ್ಮ್ ಅಂದ್ರೆ ಬ್ಯಾಕೆಂಡ್ನಲ್ಲೂ ಇದರ ಕೆಲಸ ತುಂಬಾ ಇದೆ.
ಖಚಿತವಾಗಿ. ಇನ್ನು ವೆಬ್ ಡಿಸೈನ್ ಕಡೆ ಬಂದ್ರೆ ಅಲ್ಲೂ ಎಐ ದೊಡ್ಡ ಬದಲಾವಣೆ ತರ್ತಾ ಇದೆ.
ಓ, ವೆಬ್ ಡಿಸೈನಲ್ಲೂ ಇದೆಯಾ?
ಇದೇ. ವಿಕ್ಸ್ ಎಡಿಐ ಅಂತ ಕೇಳಿರಬಹುದು.
ಹ್ಮ್
ಅಲ್ಲಿ ನೀವು ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಟ್ರೆ ಸಾಕು, ಅದು ತಾನಾಗೇ ಒಂದು ವೆಬ್ಸೈಟ್ ರೆಡಿ ಮಾಡಿಕೊಡುತ್ತೆ.
ಅರೆ!
ಇನ್ನೊಂದು ಯೂಸಾರ್ಡ್ ಅಂತ, ನೀವು ಕೈಯಿಂದ ಸುಮ್ನೆ ಒಂದು ಡ್ರಾಯಿಂಗ್ ಗೀಚಿದ್ರೂ ಸಾಕು, ಅದನ್ನ ಅದು ಒಂದು ವರ್ಕಿಂಗ್ ಪ್ರೋಟೋಟೈಪ್ ಆಗಿ ಕನ್ವರ್ಟ್ ಮಾಡುತ್ತೆ.
ಹ್ಮ್ ವಾವ್, ಇದು ನಿಜವಾಗ್ಲೂ ಆಸಕ್ತಿಕರವಾಗಿದೆ. ಡೆವಲಪರ್ಗಳಿಗೂ ಸಹಾಯ ಇದೆ ಅಂತೆ. ಗಿಟ್ಹಬ್ ಕೋಪೈಲಟ್ ಬಗ್ಗೆ ಹೇಳಿದ್ರಲ್ಲ?
ಹೌದು, ಗಿಟ್ಹಬ್ ಕೋಪೈಲಟ್. ಅದು ಕೋಡ್ ಬರೆಯೋವಾಗ ಡೆವಲಪರ್ಗಳಿಗೆ ಸಹಾಯ ಮಾಡುತ್ತೆ, ಸಜೆಷನ್ಸ್ ಕೊಡುತ್ತೆ, ಕೋಡಿಂಗ್ ವೇಗ ಆಗುತ್ತೆ.
ಸರಿ ಸರಿ, ಇದೆಲ್ಲ ದಕ್ಷತೆ ಹೆಚ್ಚಿಸುವ ವಿಷಯಗಳು. ಆದರೆ ನನಗೆ ಆ ಕ್ಯಾಪ್ಜೆಮಿನಿ ವರದಿ ಬಗ್ಗೆ ಸ್ವಲ್ಪ ಕುತೂಹಲ.
ಹ್ಮ್ ಹೇಳಿ.
ಅಂದ್ರೆ ಗ್ರಾಹಕರು, ಎಲ್ಲ ವಯಸ್ಸಿನವರು ಕೂಡ ಈ ಉತ್ಪಾದಕ ಎ ಐ ಮೇಲೆ ಇಷ್ಟು ನಂಬಿಕೆ ಇಟ್ಟಿದ್ದಾರಂತೆ.
ಹೌದು, ಅದು ನಿಜಕ್ಕೂ ಗಮನಿಸಬೇಕಾದ ಅಂಶ.
ಹಣಕಾಸು, ಮೆಡಿಕಲ್ ಸಲಹೆ, ಅಷ್ಟಕ್ಕೆ ರಿಲೇಶನ್ಶಿಪ್ ಅಡ್ವೈಸ್ಗೂ ಎ ಐ ಹತ್ರ ಹೋಗ್ತಾರೆ ಅಂದ್ರೆ ಸ್ವಲ್ಪ ಆಶ್ಚರ್ಯ ಅಲ್ವಾ?
ಹೌದು ಹೌದು, ಆಶ್ಚರ್ಯನೇ. ಆದ್ರೆ ಅದೇ ವರದಿ ಹೇಳೋ ಪ್ರಕಾರ ಚಾಟ್ ಬಾಟ್ಗಳು, ಗೇಮಿಂಗ್, ಸರ್ಚ್ ಎಂಜಿನ್ ಈ ತರಹದ ಅಪ್ಲಿಕೇಶನ್ಸ್ಗಳಲ್ಲಿ ಜನರ ತೃಪ್ತಿ ಜಾಸ್ತಿ ಇದೆಯಂತೆ.
ಓಕೆ.
ಇದು ಎಐ ಎಷ್ಟು ಬೇಗ ನಮ್ಮ ಡಿಜಿಟಲ್ ಅನುಭವದ ಒಂದು ಭಾಗ ಆಗ್ಬಿಟ್ಟಿದೆ ಅನ್ನೋದನ್ನ ತೋರಿಸುತ್ತೆ.
ಹ್ಮ್ ಆದರೆ ಈ ನಂಬಿಕೆ ಜೊತೆಗೆ ಕೆಲವು ಸವಾಲುಗಳೂ ಇವೆ ಅಂತ ಹೇಳಿದ್ರಿ, ಎ ಐ ಭ್ರಮೆಗಳು ಅಂತ. ಅಂದ್ರೆ?
ಹೌದು, ಅದಕ್ಕೆ ಎಐ ಹ್ಯಾಲುಸಿನೇಷನ್ಸ್ ಅಂತ ಅಂತಾರೆ. ಅಂದ್ರೆ ಎಐ ಕೆಲವೊಮ್ಮೆ ತಪ್ಪು ಮಾಹಿತಿ ಕೊಡ್ಬೋದು ಅಥವಾ ಪೂರ್ತಿ ಸತ್ಯವಲ್ಲದ ಸಂಗತಿಗಳನ್ನು ಸೃಷ್ಟಿಸಬಹುದು.
ಓ, ಹಾಗಾದ್ರೆ ಅದರ ಮಾಹಿತಿಯನ್ನು ನಂಬೋದು ಸ್ವಲ್ಪ ಕಷ್ಟ ಅಲ್ವಾ?
ಹೌದು, ವಿಮರ್ಶೆ ಮಾಡ್ಲೇಬೇಕು.
ಇದರ ಜೊತೆಗೆ ಫೇಕ್ ನ್ಯೂಸ್ ಹರಡೋದು, ಡೀಪ್ ಫೇಕ್ಗಳು ಗೊತ್ತಲ್ಲ, ಮತ್ತೆ ಕಲಾವಿದರ ಕೃತಿಗಳನ್ನ ಅವರ ಅನುಮತಿ ಇಲ್ಲದೆ ಟ್ರೈನಿಂಗ್ಗೆ ಬಳಸ್ಕೊಳ್ಳೋದು, ಈ ತರಹದ ನೈತಿಕ ಸಮಸ್ಯೆಗಳ ಬಗ್ಗೆಯೂ ಆ ವರದಿಯಲ್ಲಿ ಕಳವಳ ವ್ಯಕ್ತಪಡಿಸಿದ್ದಾರೆ.
ಒಂದ್ ಕಡೆ ಇಷ್ಟು ನಂಬಿಕೆ, ಇನ್ನೊಂದ್ ಕಡೆ ಈ ಥರದ ಗಂಭೀರ ಸಮಸ್ಯೆಗಳು. ಇದು ಸ್ವಲ್ಪ ಕಾಂಟ್ರಡಿಕ್ಟರಿ ಅನ್ಸುತ್ತೆ.
ಹೌದು, ಯಾವುದೇ ಹೊಸ ಟೆಕ್ನಾಲಜಿ ಬಂದಾಗ ಇದು ಸಾಮಾನ್ಯ. ಜನ ಅದರ ಲಾಭ ನೋಡ್ತಿದ್ದ ಹಾಗೆ ಅದರ ಮಿತಿಗಳು, ರಿಸ್ಕ್ಗಳ ಬಗ್ಗೆನೂ ಜಾಗೃತರಾಗ್ತಾರೆ.
ಸರಿ, ಒಟ್ನಲ್ಲಿ ಎಐ ಎಲ್ಲೆಡೆ ಇದೆ. Smartphone, shopping, business.
Personalisation, efficiency, automation ಇದರ ಲಾಭಗಳು.
ಹೌದು.
ಆದ ಅದರ ಜೊತೆ ಬರೋ ರಿಸ್ಕ್ಗಳನ್ನು, ನೈತಿಕ ಪ್ರಶ್ನೆಗಳನ್ನು ನಾವು ಗಮನಿಸಲೇಬೇಕು. ಭವಿಷ್ಯದ ಬಗ್ಗೆ ಏನ್ ಹೇಳ್ತಾರೆ ಮೂಲಗಳು?
ಭವಿಷ್ಯದಲ್ಲಿ ಇ ಕಾಮರ್ಸ್ನಲ್ಲಿ ಆಟೋನೋಮಸ್ ಕಾಮರ್ಸ್, ಅಂದ್ರೆ ಬಹುತೇಕ ಎಲ್ಲವೂ ಸ್ವಯಂಚಾಲಿತವಾಗಿ ನಡೆಯೋ ವ್ಯಾಪಾರ ವ್ಯವಸ್ಥೆಗಳು ಬರ್ಬೋದು.
ಹ್ಮ್
ಮತ್ತೆ ಸಸ್ಟೈನಬಲ್ ಎಐ, ಅಂದ್ರೆ ಪರಿಸರಕ್ಕೆ ಕಡಿಮೆ ಹಾನಿ ಮಾಡೋ ಎಐ ಸಿಸ್ಟಮ್ಗಳ ಮೇಲೆ ಹೆಚ್ಚು ಗಮನ ಇರುತ್ತೆ.
ಓಕೆ.
ಆದರೆ ಏನೇ ಆದರೂ ಮನುಷ್ಯರ ಮೇಲ್ವಿಚಾರಣೆ, ನಮ್ಮ ವಿವೇಚನೆ ತುಂಬಾ ಮುಖ್ಯ ಅಂತ ಮೂಲಗಳು ಒತ್ತಿ ಹೇಳ್ತಿವೆ. ಹಾಗಿದ್ರೆ ಕೊನೆಗೊಂದು ಪ್ರಶ್ನೆ.
ಹ್ಮ್.
ಎಐ ನಮ್ಮ ಜೀವನವನ್ನ ಸುಲಭ ಮಾಡುತ್ತೆ, ಚೆನ್ನಾಗಿ ಮಾಡುತ್ತೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ.
ನಿಜ.
ಆದರೆ ಅದು ಕೊಡೋ ಉತ್ತರಗಳನ್ನ, ಫಲಿತಾಂಶಗಳನ್ನ ನಾವು ಎಷ್ಟು ಕ್ರಿಟಿಕಲ್ ಆಗಿ ನೋಡಬೇಕು? ಅದರ ಮಿತಿಗಳ ಬಗ್ಗೆ, ಅಪಾಯಗಳ ಬಗ್ಗೆ ಎಷ್ಟು ಎಚ್ಚರವಾಗಿರಬೇಕು?
ಹ್ಮ್
ಬಹಳ ಮುಖ್ಯವಾದ ಪ್ರಶ್ನೆ.
ಹ್ಮ್
ಈ ಟೆಕ್ನಾಲಜಿಯನ್ನ ಅಳವಡಿಸಿಕೊಳ್ಳೋ ಭರದಲ್ಲಿ ತಿಳುವಳಿಕೆ ಮತ್ತು ಎಚ್ಚರಿಕೆ, ಇದರ ನಡುವೆ ಒಂದು ಬ್ಯಾಲೆನ್ಸ್ ಹೇಗೆ ಕಂಡುಕೊಳ್ಳೋದು? ಇದು ನಾವೆಲ್ಲ ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಖಂಡಿತವಾಗಿಯೂ. ಆ ಸಮತೋಲನವನ್ನ ಕಂಡುಕೊಳ್ಳೋದೇ ಮುಂದಿನ ಸವಾಲು.